ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಿಶನ್ ತುಂಬಾ ಸುಸ್ತಾಗ್ಬಿಟ್ಟು ತಲೆ ಸುತ್ತು ಬಂದು ಎದ್ದು ನಿಂತ್ಕೊಳ್ತಿದ್ದಂಗೆ ಬಿದ್ದೋಗ್ಬಿಡ್ತಾನೆ. ಎಲ್ಲರೂ ಓಡ್ ಬರ್ತಾನೆ, ಕಿಶನ್ ಕಿಶನ್ ಏನಾಗ್ಬಿಟ್ಟಿದೆ, ಏನಾಗಿದೆ ಏನಾಗಿದೆ ಅಂತ. ಧರ್ಮಣ್ಣ ನೀರು ತೊಗೊಂಡು ಬನ್ನಿ ಬೇಗ ಅಂತಾರೆ. ಇಲ್ಲಿ ಪೂಜಾ ಅವರಪ್ಪ ಗಾಳಿ ಬೀಸ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದು ಸೇವೆ ಮಾಡ್ತಾ ಇದ್ದಾರೆ ಕಿಶನ್ಗೆ. ತುಂಬ ಸುಸ್ತಾಗಿ ಕೆಳಗೆ ಬಿದ್ದೋಗ್ಬಿಟ್ಟಿದ್ದಾನೆ. ಭಾಗ್ಯ ಓಡೋಗ್ಬಿಟ್ಟು ನೀರು ತೊಗೊಂಡು ಬಂದ್ಬಿಟ್ಟು ಕಿಶನ್ ತಗೊಳ್ಳಿ ಕುಡೀರಿ ಅಂತೇಳಿ ಕುಡಿಸ್ತಾ ಇದ್ದಾಳೆ. ಪೂಜಾ ಮನೆಯವರೆಲ್ಲ ಎಷ್ಟೊಂದು ಕಾಳಜಿ ತೋರಿಸ್ತಿದ್ದಾರೆ, ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಕಿಶನ್ ಮೇಲೆ. ಆದರೆ ಕನಿಕಾ ದೂರ ನಿಂತ್ಕೊಂಡೇ ನೋಡ್ತಿದ್ದಾಳೆ. ಸುನಂದ ಅವ್ರು ಹೇಳ್ತಿದ್ದಾರೆ, ಭಾಗ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ನಡಿ ಅಂತ. ಭಾಗ್ಯ, ಅಮ್ಮ ಹಾಸ್ಪಿಟ್ಲಿಗೆಲ್ಲ ಏನು ಬೇಡಮ್ಮ ಅಂತಾಳೆ. ಹೊಟ್ಟೆಗೆ ಏನಾದರೂ ತಿಂದರೆ ಸರಿ ಹೋಗ್ತಾರೆ ಅವರು ಅಂತಾಳೆ ಭಾಗ್ಯ. ಅವ್ರು ಹೇಳ್ತಿದ್ದಾರೆ, ಅಲ್ಲಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಏನಾಗಿದೆ ಅಂತಾದ್ರೂ ಸರಿಯಾಗಿ ಗೊತ್ತಾಗುತ್ತೆ ಅಲ್ವಾ ಅಂತ. ಇಲ್ಲ ಅತ್ತೆ, ಕಿಶನ್ಗೆ ತಲೆ ತಿರುಗಿರ್ಬೋದು ಅಷ್ಟೇ, ನಿನ್ನೆ ಬೆಳಗಿಂದ ಏನೂ ತಿಂದಿಲ್ವಲ್ಲ ಅದಕ್ಕೆ. ಭಾಗ್ಯ ಅವ್ರ ತಂದೆ, ಭಾಗ್ಯ ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಿದ್ದಾರೆ. ಯಾಕಳಂದ್ರೆ ಅಂತ ಕೇಳ್ತಿದ್ದಾರೆ. ಎಲ್ಲ ನಮಗೋಸ್ಕರಪ್ಪ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ ಅಳ್ಕೊಂಡು. ಸ್ವಲ್ಪನಾದರೂ ತೂಕ ಕಮ್ಮಿ ಆದರೆ ತುಲಾಭಾರಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ ಅಂತ ಭಾಗ್ಯ ಆ ಥರ ಹೇಳ್ತಿದ್ದಂಗೆ ಮೀನಾಕ್ಷಿ ಕನಿಕಾ ಇಬ್ಬರೂ ಶಾಕ್ ಆಗ್ತಿದ್ದಾರೆ. ಯಾಕೆ ಹೇಳ್ತಿದ್ದಾಳೆ, ಏನು ಕಿಶನ್ ನಿನ್ನೆಯಿಂದ ಊಟ ಮಾಡಿಲ್ವಾ ನೀನು ಅಂತ. ಇಲ್ಲ ಪೂಜಾ, ಹಾಗೆಲ್ಲ ಏನಿಲ್ಲ ಅಂತ ಕಿಶನ್ ಹೇಳ್ತಾನೆ. ಭಾಗ್ಯ ಹೇಳ್ತಾಳೆ, ಕಿಶನ್ ನಮಗೆಲ್ಲ ಅರ್ಥ ಆಗಿದೆ ಅಂತ. ಕನಿಕಾ ನಿಮಗೆ ಬೈತಿರುವಾಗ ನಾನೆಲ್ಲ ವಿಷಯ ಕೇಳಿಸ್ಕೊಂಡೆ ಅಂತಾಳೆ ಭಾಗ್ಯ. ನೀವು ಹಾಕ್ಕೊಂಡಿರೋ ಬಟ್ಟೆನೂ ಕೂಡ ಯಾಕೆ ತೂಕ ನೋಡಿ ಹಾಕ್ಕೊಂಡ್ರಿ ಅಂತಲೂ ಕೂಡ ಗೊತ್ತಾಯಿತು ನನಗೆ ಅಂತಾಳೆ ಭಾಗ್ಯ. ನಾವು ಮಾಡ್ತಿರೋ ತುಲಾಭಾರಕ್ಕೆ ತೂಕ ಕಮ್ಮಿ ಆಗಲಿ ಅಂತ ತಾನೆ ಅಂತ ಭಾಗ್ಯ ಕೇಳ್ತಿದ್ದಾಳೆ ಕಿಶನ್ಗೆ. ಭಾಗ್ಯಗೆ ಧರ್ಮಣ್ಣ ಅವನಿಗೇನಾದ್ರೂ ಊಟ ಮಾಡಿಸು ಮಗಳೇ ಅಂತಾರೆ. ಕಿಶನ್ನ ನಡ್ಸ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡೋಗ್ಬಿಟ್ಟು ಮೆಟ್ಲು ಮೇಲೆ ಕೂರಿಸ್ತಾಳೆ. ಪ್ರಸಾದ ಇಸ್ಕೊಳ್ಳೋಕೆ ಎಲ್ಲ ಜನಗಳ ಮಧ್ಯದಲ್ಲೂ ನುಗ್ಗಿ ಪ್ರಸಾದ ಇಸ್ಕೊತಾ ಇದ್ದಾಳೆ ಭಾಗ್ಯ. ಪ್ರಸಾದ ಇಸ್ಕೊಂಡು ಒಂದೇ ಉಸಿರಲ್ಲಿ ಬೇಗ ಬೇಗ ನಡ್ಕೊಂಡು ಬರ್ತಿದ್ದಾಳೆ. ಮೀನಾಕ್ಷಿ ಕನಿಕಾ ಇಬ್ಬರೂ ಮಾತಾಡ್ಕೊತಿದ್ದಾರೆ. ನೋಡಿದ್ರೆ ಅತ್ತೆ ಇವನ್ನ ಆ ಭಾಗ್ಯಗೆ ಹೆಲ್ಪ್ ಆಗಲಿ ಅಂತೇಳಿ ನಿನ್ನೆ ಬೆಳಗ್ಗೆಯಿಂದ ಊಟ ಮಾಡಲಿಲ್ಲದೆ ಇದ್ದಾನೆ ಅಂತ, ತೂಕ ಕಮ್ಮಿ ಆಗಲಿ ಅಂತೇಳಿ ರಾತ್ರಿ ಎಲ್ಲ ವರ್ಕೌಟ್ ಮಾಡಿದ್ದಾನೆ ಈಡಿಯಟ್ ಅಂತ ಬೈತಾ ಇದ್ದಾಳೆ ಕನಿಕಾ. ಅದಕ್ಕೆ ಪ್ರಸಾದ ಎತ್ಕೊಂಡು ಬಂದು ತಿನ್ಸೋಕೆ ಹೋಗಾಗ ಕಿಶನ್ ಹೇಳ್ತಾನೆ, ನೋಡಿ ಇಷ್ಟೆಲ್ಲ ತೊಂದರೆ ತಗೊಳ್ಳೋದು ಬೇಕಾಗಿತ್ತಾ ಇದು ಅಂತ. ಆಹಾ, ಚೆನ್ನಾಗಿ ಹೇಳಿದ್ರಿ, ನೀವು ಮಾತ್ರ ನಮಗೋಸ್ಕರ ಇಷ್ಟೊಂದು ತೊಂದರೆ ತಗೊಂಡ್ರಲ್ಲ ಅಂತ ಹೇಳಿ ತುತ್ತು ಮಾಡಿ ತಿನ್ನಿಸ್ತಾ ಇದ್ದಾಳೆ ಕಿಶನ್ಗೆ ಭಾಗ್ಯ. ಅದನ್ನು ಕುಸುಮ ಅವರು ಸುನಂದ ಅವರು ಎಲ್ಲ ನೋಡಿ ಖುಷಿ ಪಡ್ತಿದ್ದಾರೆ ಭಾಗ್ಯ ತುತ್ತು ಮಾಡಿ ತಿನ್ನಿಸೋದನ್ನು. ರಾತ್ರಿ ಎಲ್ಲ ಆಯಾಮ ಮಾಡಿಕೊಂಡು ತೊಂದರೆ ತಗೊಳ್ಳೋದು, ಆ ತೊಂದರೆ ನಿಮಗೆ ಬೇಕಾಗಿತ್ತಾ? ಈಗ ಮಾತಾಡೋಕ್ಕೆಲ್ಲ ಟೈಮ್ ಇಲ್ಲ, ಸುಮ್ಮನೆ ತಿನ್ನಿ ಅಂತೇಳಿ ತುತ್ತು ಮಾಡಿ ತಿನ್ನಿಸ್ತಾ ಇದ್ದಾಳೆ. ಕಿಶನ್ಗೆ ಅವ್ರ ಅಮ್ಮನ ಜ್ಞಾಪನ ಬರ್ತಿದೆ ಭಾಗ್ಯ ತುತ್ತು ಮಾಡಿ ತಿನ್ನಿಸ್ತಾ ಇದ್ರೆ. ಎಷ್ಟಾದರೂ ಭಾಗ್ಯ ಪ್ರೀತಿ ತಾಯಿ ಪ್ರೀತಿ ಅಲ್ವಾ? ಏನು ನೋಡ್ತಾ ಇದ್ದೀರಾ, ತಿನ್ನಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದಾಳೆ. ಕನಿಕನ್ನು ಮೀನಾಕ್ಷಿನೂ ನೋಡೋಕ್ಕಾಗ್ತಾ ಇಲ್ಲ, ಹೊಟ್ಟೆ ಉರ್ಸ್ಕೊತಾ ಇದ್ದಾರೆ. ಕುಸುಮ ಅವರು ಧರ್ಮಣ್ಣನ ಹತ್ರ ಹೇಳ್ತಿದ್ದಾರೆ, ನೋಡಿದ್ರ ನನ್ನ ಸೊಸೆನಾ ಅಂತ. ಧರ್ಮಣ್ಣ ಹೇಳ್ತಿದ್ದಾರೆ, ತಾಯಿ ಕರುಳು ಯಾರು ಹಸ್ಕೊಂಡ್ರೂ ಸಹಿಸಲ್ಲ ಅಂತ. ಭಾಗ್ಯ ನನ್ನ ಮಗಳು ಅಂತ ಹೇಳೋಕೆ ನನಗೆ ಹೆಮ್ಮೆ ಆಗುತ್ತೆ ಅಂತೇಳಿ ಭಾಗ್ಯ ತಂದೆ ಹೇಳ್ತಿದ್ದಾರೆ. ಕಿಶನ್ ಕಣ್ಣೀರು ಒರೆಸ್ಕೊಂಡು, ನನಗೆ ಗೊತ್ತಾಗ್ತಾ ಇಲ್ಲ ನಿಮಗೆ ಯಾವ ಥರ thanks ಹೇಳಬೇಕು ಅಂತ ಅಂತ ಹೇಳ್ತಿದ್ದಾನೆ. ಭಾಗ್ಯ ಹೇಳ್ತಿದ್ದಾಳೆ, thanks ಹೇಳೋ ಅಂಥ ಕೆಲಸ ನಾನೇನು ಮಾಡ್ತಿಲ್ಲ, ನೀವು ಸುಮ್ಮನೆ ಊಟ ಮಾಡಿ ಅಂತ. ಭಾಗ್ಯ ಕಿಶನ್ ಪ್ರೀತಿಯಿಂದ ಮಾತಾಡ್ತಿರೋದು ನೋಡಿ ಎಲ್ಲರೂ ಖುಷಿ ಆಗ್ತಿದ್ರೆ ಕನಿಕಾ ಮೀನಾಕ್ಷಿ ಅವರು ತುಂಬ ಹೊಟ್ಟೆ ಉರ್ಸ್ಕೊತಿದ್ದಾರೆ. ಕನಿಕಾ ಹೇಳ್ತಿದ್ದಾಳೆ, ಅತ್ತೆ ಇವನು ಫಿಲಮ್ ಡೈಲಾಗ್ ಹೊಡಿಯೋದಕ್ಕೆ ಲಾಯಕ್ ಅಂತಿದ್ದಾಳೆ ಕನಿಕಾ. ತುಲಾಭಾರಕ್ಕೆ ಸಹಾಯ ಆಗುತ್ತೆ ಅಂತ ಇಷ್ಟೆಲ್ಲ ಮಾಡ್ತಾನೆ ಅಂತ ನಾನು ಅಂದ್ಕೊಂಡೇ ಇಲ್ಲ ಅಂತೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಅಲ್ಲ, ಮೀನಾಕ್ಷಿ ಅವ್ರಿಗೆ ಕಿಶನ್ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆಯಾ? ಭಾಗ್ಯ ನೀರು ಕುಡಿಸುವಾಗ ಕಿಶನ್ಗೆ ಕೆಮ್ಮು ಬಂದ್ಬಿಡುತ್ತೆ. ಅವಾಗ ಕಿಶನ್ ಹೇಳ್ತಾನೆ, ನಮ್ಮಮ್ಮನೂ ಹೀಗೆ ಕೆಮ್ಮು ಬರುವಾಗ ನೀರು ಕುಡಿಸ್ಬಿಟ್ಟು ತಲೆ ತಟ್ಟೋರು, ನನಗೆ ನನ್ನ ತಾಯಿ ಜ್ಞಾಪನ ಬರ್ತಿದೆ ಅಂತೇಳಿ ಹತ್ಕೊಂತಾನೆ. ಮಾತು ಕೇಳಿದ ಭಾಗ್ಯ ಅವನ ತಲೆ ಮೇಲೆ ಕೈ ಇಟ್ಟು ತಲೆ ಸವರ್ತಾ ಇದ್ದಾಳೆ ಕಣ್ಣೀರಿಟ್ಕೊಂಡು. ತಾಂಡವು ಕೂಗ್ಕೊಂಡು ಬರ್ತಿದ್ದಾನೆ, ಹನಿ ಹನಿ ಎಲ್ಲಿದೆಯಾ ಅಂತ. ಸಕ್ಸಸ್ ಆಗಿರೋ ವಿಷಯನ ಹನಿ ಮುಂದೆ ಹೇಳ್ಕೊತಿದ್ದಾನೆ ತಾಂಡವು. ಆದರೆ ಶ್ರೇಷ್ಠಗೆ ಮನಸ್ಸು ಸಮಾಧಾನನೇ ಇಲ್ಲ. ಆದಿ ಕೇಳ್ತಿದ್ದಾನೆ, ತುಲಾಭಾರಕ್ಕೆ ವೆಯ್ಟ್ ಕಮ್ಮಿ ಆಗಲಿ ಅಂತೇಳಿ ಇಡೀ ದಿನ ಉಪವಾಸ ಇದ್ದ ಅಂತ. ಕಿಶನ್ ಅವ್ರ ಅಕ್ಕ ಕೇಳ್ತಿದ್ದಾಳೆ, ಕಿಶು ಏನಕ್ಕೂ ಹಿಂಗೆಲ್ಲ ಮಾಡಿದೆ, ಏನಾರು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನು ಗತಿ ಅಂತ. ಏನಾದರೂ ತಿನ್ನು ನಡಿ ಅಂತೇಳಿ ಅವ್ರ ಅಕ್ಕ ಅಂತಿದ್ರೆ ಕನಿಕಾ ಹೇಳ್ತಾಳೆ, ಏನೂ ಬೇಡ ಸಿಸ್ಟರ್, ಅವನು ಎಲ್ಲ ಚೆನ್ನಾಗಿ ತಿನ್ಕೊಂಡೇ ಬಂದಿದ್ದಾನೆ ಅಂತಾಳೆ. ಭಾಗ್ಯ ಏನೋ ಊಟ ತಿನ್ಸಿದ್ದಾಳೆ, ಏನು ಓವರ್ ಆ್ಯಕ್ಟಿಂಗು ಅಂತಾಳೆ ಕನಿಕಾ. ಅವಳು ಊಟ ಕೊಡೋದಂತೆ, ಇನ್ನು ಎಮೋಷನ್ ಆಗಿ ತಿನ್ನೋದಂತೆ ಅಂತೇಳಿ ಆಡ್ಕೊತಿದ್ದಾಳೆ ಮನೆಗೆ ಬಂದು. ಕಿಶನ್ ಹೇಳ್ತಿದ್ದಾನೆ, ಕನಿಕಾ ಪ್ಲೀಸ್ ಸ್ಟಾಪ್ it ಅಂತ. ನನ್ನ ಬಗ್ಗೆ ಏನಾದರೂ ಮಾತಾಡು, ಆ ಫ್ಯಾಮಿಲಿ ಬಗ್ಗೆ ಏನೂ ಮಾತಾಡಬೇಡ ಅಂತಿದ್ದಾನೆ. ಅವರೆಷ್ಟು ಪ್ರೀತಿಯಿಂದ ತಿನ್ನಿಸಿದ್ರು ಗೊತ್ತಾ, ಅವ್ರು ತಿನ್ನಿಸಿರೋ ಪ್ರತಿ ತುತ್ತಲ್ಲೂ ಅವ್ರ ಪ್ರೀತಿ ಇತ್ತು ಅಂತಾನೆ. ನಿಜ ಹೇಳ್ಬೇಕಂದ್ರೆ ಅಮ್ಮ ಹೋದ್ಮೇಲೆ ಈ ಥರ ಪ್ರೀತಿ ಸಿಕ್ಕಿದ್ದು ಇವರಿಂದಾನೆ ಅಂತಾನೆ. ಕಿಶನ್ ಹೇಳಿದ ಮಾತು ಕೇಳಿಸ್ಕೊಂಡು ಮೀನಾಕ್ಷಿ ಅವ್ರ ಮಕ್ಕಕ್ಕೆ ಮಂಗಳಾರತಿ ಮಾಡ್ದಂಗಾಯ್ತು. ಹಿತ್ಲು ಗಿಡ ಮದ್ದಲ್ಲ ಅಂತ ಹೇಳಿ ಅಣ್ಣ ಯಾವಾಗೂ ಹೇಳ್ತಾನೆ. ಅವನ ಮಾತಿನ ಅರ್ಥ ಏನು ಅಂತ ಇವತ್ತು ನನಗೆ ಗೊತ್ತಾಗ್ತಿದೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಕಿಶನ್ ಅವ್ರ ಅಕ್ಕ ಹೇಳ್ತಿದ್ದಾರೆ, ಅತ್ತೆ ಅವನ ಮಾತಿಂದ ನೀವು ಬೇಜಾರು ಮಾಡ್ಕೋಬೇಡಿ ಅಂತ. ಕನಿಕಾ ಹೇಳ್ತಿದ್ದಾಳೆ ಅವ್ರ ಅಕ್ಕನಿಗೆ, ಆ ಭಾಗ್ಯ ಎಷ್ಟು ಬ್ರೈನ್ ವಾಶ್ ಮಾಡಿದ್ದಾಳೆ ಅಂತ ಈಗಲೂ ನಿನ್ಗೆ ಗೊತ್ತಾಗ್ತಿಲ್ವಾ ಅಂತ. ಹಾಗೆಲ್ಲ ಏನಿಲ್ಲ ಕನಿಕಾ, ನೀವು ಇಬ್ಬರೂ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಭಾಗ್ಯ ವಿಷಯದಲ್ಲಿ ಅಂತೇಳಿ ಮಹಿತಾ ಹೇಳ್ತಾಳೆ. ಮಾತೇ ಇದೆ ಅಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಿ ಅಂತ ಮಹಿತಾ ಅಷ್ಟು ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಈ ಭಾಗ್ಯ ಏನು ಮೂಡಿ ಮಾಡಿದಾಳೋ ಎಲ್ರಿಗೂ ಅಂತ ಕನಿಕಾ ಹೇಳ್ತಿದ್ದಾಳೆ. ಅಲ್ಲ, ನನಗೂ ಅದೇ ಅನುಮಾನ, ತುಲಾಭಾರ ಮಾಡೋದಕ್ಕೆ ಇಷ್ಟೊಂದು ಖರ್ಚು ಮಾಡಿದ್ಲಾ ಅಂತ ಹೇಳಿ ಆದಿ ಕೇಳ್ತಿದ್ದಾನೆ.
ಅವಳ ತಂಗಿನ ನಮ್ಮನೆಗೆ ಕಳಿಸಿ ಇಡೀ ಆಸ್ತಿನ ಹೊಡಿಬೇಕಲ್ಲ ಅದಕ್ಕೆ ಅಂತಾಳೆ ಕನಿಕಾ. ಇದೊಂದು ಮಾತನ್ನ ಮಾತ್ರ ಕನಿಕಾ ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟಿದ್ದಾಳೆ, ಎಲ್ರೂ ತಲೆ ಕೆಡಿಸ್ತಾ ಇದ್ದಾಳೆ. ತಾಂಡವ ಆದಿಗೆ ಫೋನ್ ಮಾಡ್ತಿದ್ದಾನೆ, ಮತ್ತೊಂದು ಹೊಸ ಪ್ಲಾನ್ ಬಗ್ಗೆ ಮಾತಾಡ್ತಿದ್ದಾನೆ. ಸರಿ ನಾಳೆ ಸಿಗೋಣ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಿದ್ದಾನೆ. ತಾಂಡವು ಸಂತೋಷದಲ್ಲಿ ತೇಲಾಡ್ತಿದ್ದಾನೆ, ಹಿಡಿಯೋಕೆ ಆಗ್ತಾ ಇಲ್ಲ ತಾಂಡವನ. ಸುನಂದ್ ಅವರು ಮನೆ ಪಕ್ಕದವ್ರ ಜೊತೆಯಲ್ಲಿ ಮಾರ್ಕೆಟಿಗೆ ಹೋಗಿದ್ದಾರೆ. ಮಗಳಿಗೋಸ್ಕರ ಎಷ್ಟೇ ಕಷ್ಟ ಆದರೂ ಮಾಡಲೇಬೇಕಲ್ವಾ ಅಂತ ಸುನಂದ್ ಅವ್ರು ಹೇಳ್ತಿದ್ದಾರೆ. ಆದಿ ರೋಡಲ್ಲಿ ಕಾರು ಓಡಿಸ್ಕೊಂಡು ಬಂದು ಅವ್ರನ್ನ ನೋಡಿಬಿಟ್ಟು ಅಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಅವ್ರ ಮಾತುಗಳನ್ನ ಕೇಳಿಸ್ಕೊತಾ ಇದ್ದಾನೆ. ಜೊತೆಲಿರೋ ಲೇಡೀಸ್ ಕೇಳ್ತಿದ್ದಾರೆ, ಅಲ್ಲ ನಿಮ್ಮ ಬೀಗ್ರ ಕಡೆಯಿಂದ ಏನೂ ಸಹಾಯ ಸಿಕ್ಕಲಿಲ್ವಾ ಅಂತ. ಸುನಂದ್ ಅವ್ರು ಹೇಳ್ತಿದ್ದಾರೆ, ಸಿಗ್ತಾ ಇತ್ತು, ಆದರೆ ಹರಕೆ ಹುಡುಗಿ ಮನೆಯವರೇ ಮಾಡಬೇಕು ಅಂತ ಇತ್ತಂತೆ, ಅದಕ್ಕೆ ನಾವೇ ಮಾಡಿದ್ದು ಅಂತಾರೆ. ಭಾಗ್ಯಗೆ ಸಿಕ್ಕಾಪಟ್ಟೆ ಖರ್ಚಾಯಿತು ಅನಿಸುತ್ತೆ ಅಂತೇಳಿ ಆ ಲೇಡೀಸ್ ಹೇಳ್ತಿದ್ರೆ, ಸುನಂದ್ ಅವ್ರು ಹೇಳ್ತಾರೆ, ಅಷ್ಟು ದೊಡ್ಡ ಮನೆಗೆ ನನ್ನ ಮಗಳು ಸೊಸೆಯಾಗಿ ಹೋಯ್ತಾಳೆ, ನಾವಿಷ್ಟು ಖರ್ಚು ಮಾಡಿಲ್ಲಾದ್ರೆ ಹೇಗೆ ಅಂತಾರೆ. ಅದನ್ನು ಕೇಳಿಸ್ಕೊಂಡು ಆದಿ ತಪ್ಪಾಗಿ ತಿಳ್ಕೊತಾನೆ ಸುನಂದ್ ಅವ್ರ ಮೇಲೆ. ಕನಿಕಾ ಸರಿಯಾಗಿ ಹೇಳಿದಾಳೆ, ನಾವು ಅಂದ್ಕೊಂಡಷ್ಟು ಇವರು ಒಳ್ಳೆಯವರಲ್ಲ ಅಂತ ಹೇಳ್ಕೊತಿದ್ದಾನೆ ಆದಿ ಒಬ್ಬನೇ. ಏನೋ ಕಿಶನ್ ಮೇಲೆ ಪ್ರೀತಿ ಇಟ್ಟು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದ್ಕೊಂಡೆ, ಆದರೆ ಆಗಲ್ಲ ಇದು ಅಂತಾನೆ ಆದಿ. ಇವ್ರ ಪ್ಲ್ಯಾನೇ ಬೇರೆ ಇದೆಯಲ್ಲ ಅಂತೇಳಿ ಯೋಚನೆ ಮಾಡ್ತಿದ್ದಾನೆ ಆದಿ. ಸಡನ್ನಾಗಿ ಸುನಂದ ಅವರು ಆದಿನ ನೋಡಿಬಿಟ್ಟು, ಬೀಗ್ರೆ ಬನ್ನಿ ಬನ್ನಿ, ಮನೆ ಇಲ್ಲೇ ಇರೋದು, ಟೀ ಕುಡ್ಕೊಂಡು ಹೋಗಿ ಅಂತ ಕರೀತಾರೆ. ಆದ್ರೂ ಆದಿ ಇಲ್ಲ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಬೇಕು, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಲಗ್ಗಿನ ಪತ್ರಿಕೆ ಒಡ್ಸೋದಕ್ಕೆ ಭಾಗ್ಯ ಎಲ್ಲ ಬರ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಳೆ. ಮಾವನ ಕೈಗೆ ತೊಗೊಂಡು ಬಂದು ಕೊಡ್ತಿದ್ದಾಳೆ, ಅತ್ತೆ ಮಾವ ನೀವು ಒಂದ್ಸಲಿ ಓದಿ ನೋಡಿ ಅಂತ. ಕುಸುಮಾರು ಹೇಳ್ತಿದ್ದಾರೆ, ನೀನು ಬರ್ತಿದ್ಯಾ ಅಂದಮೇಲೆ ಎಲ್ಲ ಸರಿಯಾಗಿ ಇರುತ್ತೆ, ಇನ್ನೊಂದ್ಸಲಿ ಏನು ಓದೋದು ಬಿಡಮ್ಮ ಅಂತಾರೆ. ಇಲ್ಲ ನೀವೊಂದ್ಸಲಿ ಓದಿ ಅಂತ ಹೇಳುವಾಗ ಸುನಂದನ್ನು ಕರಿ ಅಂತ ಹೇಳ್ತಾರೆ ಕುಸುಮ ಅವರು. ಅಮ್ಮ ಅಮ್ಮ ಬಾರಮ್ಮ, ನೀನೊಂದ್ಸಲಿ ಓದ್ಬಿಟ್ಟು ಕರೆಕ್ಟಾಗಿದೆಯಾ ನೋಡಮ್ಮ ಅಂತಾಳೆ ಭಾಗ್ಯ. ಅಲ್ಲಿಗೆ ಸುಂದ್ರಿ ಮತ್ತು ಪೂಜಾ ಇಬ್ಬರೂ ಬರ್ತಾರೆ. ಸುನಂದ ಅವ್ರು ಹೇಳ್ತಾರೆ, ಇದನ್ನು ಬೀಗರ ಮನೆಗೊಂದ್ಸಲಿ ಕಳಿಸು, ಅವರು ಓದಿ ನೋಡಲಿ ಅಂತಾರೆ ಸುನಂದ ಅವರು. ಸರಿ ಅಮ್ಮ ಅಂತಿದ್ದಂಗೆ ಭಾಗ್ಯ ಅಲ್ಲಿಗೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರೂ ಬರ್ತಾರೆ. ತಿರ್ಗಾ ಯಾವ ವಿಷಯದಲ್ಲಿ ಬಾಂಬ್ ಹಾಕೋಕೆ ಬಂದಿದ್ದಾರೋ ಮನೆಗೆ ಗೊತ್ತಿಲ್ಲ. ಫೋಟೋ ಹೊಡೆದೆಲ್ಲ ಕಳ್ಸೋದೇನು ಬೇಡ, ನಾವೇ ಬಂದೀವಲ್ಲ ಅಂತ ಹೇಳ್ಬಿಟ್ಟು ಕನಿಕಾ ಹೇಳ್ಕೊಂಡು ಒಳಗಡೆ ಬರ್ತಾಳೆ. ಸುನಂದ ಅವರು ಬೀಗ್ರೆ ಬನ್ನಿ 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 ಅಂತೇಳಿ ಎಲ್ಲರೂ ಸೋಫಾ ಮೇಲಿಂದ ಎದ್ದು ಅವರಿಬ್ಬರನ್ನ ಕೂರಿಸ್ತಾರೆ. ಮೇಡಮ್ ನೀವು ಒಂದ್ಸಲಿ ನೋಡಿ, ತಪ್ಪಿದ್ರೆ ಏನಾದರೂ ಹೇಳಿ ಅಂತೇಳಿ ಭಾಗ್ಯ ಹೇಳ್ತಿದ್ರೆ, ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ನೀನು ಬರ್ದಿದ್ಯಾ ಅಂದಮೇಲೆ ಅದು ತಪ್ಪಿರೋಕ್ಕಿಲ್ಲ, ಕರೆಕ್ಟಾಗೇ ಬರ್ದಿರ್ತೀಯಾ ಅಂತಾರೆ. ಅಲ್ಲ ಒಂದ್ಸಲ ಚೆಕ್ ಮಾಡಿ ನೋಡಿ ಅಲ್ಲ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ.
ಹಾಗಾಗಿಲ್ಲ ಹೀಗಾಗಿಲ್ಲ ಅಂದರೆ ಮತ್ತೆ ಮಾಡಿಸೋದು ಕಷ್ಟ ಆಗುತ್ತೆಲ್ಲ ಅಂತಾರೆ ಕುಸುಮ ಅವರು. ಸರಿ ಅಂತೇಳಿ ಮೀನಾಕ್ಷಿ ಅವರು ಒಂದ್ಸಲಿ ಓದಿ ಎಲ್ಲ ಕರೆಕ್ಟಾಗಿದೆ ಅಂತಾರೆ. ಆದರೆ ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದೆಲ್ಲ ಮೊಬೈಲಲ್ಲಿ ಫೋಟೋನೇ ತೊಗೊಂಡು ಬಂದುಬಿಟ್ಟಿದ್ದಾರೆ. ಯಾವ ಥರದ್ದು ಲಗ್ನ ಪತ್ರಿಕೆ ಹೊಡೆಸ್ತೀಯ ಭಾಗ್ಯ ಅಂತೇಳಿ ಕನಿಕಾ ಕೇಳ್ತಾಳೆ. ಸ್ವಲ್ಪ ಸಿಂಪಲ್ ಆಗಿರೋದೇ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಚೆನ್ನಾಗಿರೋದೇ ನೋಡಿ ಕಳಿಸ್ತೀನಿ, ನೀವು ಸೆಲೆಕ್ಟ್ ಮಾಡಿ ಅಂತೇಳಿ ಭಾಗ್ಯ ಹೇಳ್ತಾಳೆ. ಅದೇ ಹೇಗಾಗುತ್ತೆ ಭಾಗ್ಯ, ಅಪ್ಪನ ಕಡೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಎಲ್ಲ ಬರ್ತಾರೆ ಮದುವೆಗೆ, ಸಿಂಪಲ್ ಮಾಡಿಸಿದ್ರೆ ಆಗುತ್ತಾ ಅಂತೇಳಿ ಕನಿಕಾ ಮತ್ತೊಂದ್ಸಲಿ ಬಾಂಬ್ ಹಾಕ್ತಾಳೆ. ಅವ್ರಿಗೆ ಚೀಪಾಗಿರೋ ಕಾರ್ಡ್ ಕೊಟ್ಟು ಕರೆಯೋಕ್ಕಾಗಲ್ಲ ಅಂತೇಳಿ ಕನಿಕಾ ಹೇಳ್ತಾಳೆ. ಅಲ್ಲ, ಮದುವೆ ಕರೆಯೋ ಕಾರ್ಡಲ್ಲಿ ಏನಿದೆ ಅಂತೇಳಿ ಕುಸುಮ ಅವ್ರು ಕೇಳ್ತಿದ್ದಾರೆ. ಅಲ್ಲ, ಪ್ರೀತಿಯಲ್ಲಿ ಅಲ್ವಾ ಇರೋದು, ಪ್ರೀತಿಯಿಂದ ಕರೆದ್ರೆ ಬಂದೇ ಬರ್ತಾರೆ ಅಂತೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ನೋಡಿ, ನಾನೊಂದಿಷ್ಟು ಡಿಸೈನ್ ತಗೊಂಡು ಬಂದಿದ್ದೀನಿ, ಅದನ್ನೊಂದ್ಸಲಿ ನೀವೆಲ್ಲರೂ ನೋಡಿ ಅಂತೇಳಿ ಭಾಗ್ಯ ಕೈಗೆ ಫೋನ್ ಕೊಡ್ತಾಳೆ. ಮೀನಾಕ್ಷಿ ಕನಿಕಾ ಮತ್ತೆ ಭಾಗ್ಯ ಕೈಯಲ್ಲಿ ಖರ್ಚು ಮಾಡಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅದಕ್ಕೂ ಮುಂಚೆ ಆ ದಿನೇ ಮದುವೆ ನಿಲ್ಸಂಗಿದ್ದಾನೆ. ಇವತ್ತಿನ ಕತೆ ಮುಗೀತು, ನಾಳೆ ಸಂಚಿಕೆಯಲ್ಲಿ ನೋಡೋಣ. ಬಾಯ್.